ರೋಣ ನಗರದ ಅಲ್ಪಸಂಖ್ಯಾತ ಇಲಾಖೆಯಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಮತ್ತು ಅಂಬೇಡ್ಕರ್ ಅವರಿಗೆ ಅಗೌರವ ತೋರಿದ ಘಟನೆ. ಹೌದು ವೀಕ್ಷಕರೇ, ರೋಣ ನಗರದಲ್ಲಿ ತಾಲೂಕು ಪಂಚಾಯಿತಿಯ ಆವರಣದಲ್ಲಿ ಇರುವಂತ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಮತ್ತು ಹಸಿರು ಕ್ರಾಂತಿ ಹರಿಕಾರ ಮಾಜಿ ಉಪ ಪ್ರಧಾನಿ ಬಾಬು ಜಗಜೀವನ್ ರಾಮ್ ಅವರಿಗೆ ಅವಮಾನ ಮಾಡಿರುವ ಘಟನೆ ಒಂದು ಕಂಡು ಬಂದಿದೆ. ನಮ್ಮ ರಾಷ್ಟ್ರ ಕ್ರಾಂತಿ ಸುದ್ದಿವಾಹಿನಿಗೆ ಸುದ್ದಿ ಬಂದ ತಕ್ಷಣ ಇಲಾಖೆಯ ಕಚೇರಿಗೆ ಭೇಟಿ ನೀಡಿದ ನಮ್ಮ ರಾಷ್ಟ್ರ ಕ್ರಾಂತಿ ನ್ಯೂಸ್ ಪಡೆ ಭೇಟಿ ನೀಡಿ ವಿಚಾರಿಸಿದಾಗ ಕಚೇರಿಯಲ್ಲಿ ಇದ್ದ ರವಿ ಭಜಂತ್ರಿ, ಡಿ ಗ್ರೂಪ್ ಸಹಾಯಕ ಹಾಗೂ computer data operator Ahmed Ali Nadaf Rashtra Kranti news ಮಾಧ್ಯಮದ ಮುಂದೆ ಏನೂ ಭಯವಿಲ್ಲದೆ ದಿನಾಂಕ 5/4/2025ರಂದು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜಯಂತಿ ನಾವು ಮಾಡಿಲ್ಲ, ನಮ್ಮ ಇಲಾಖೆಯಲ್ಲಿ ಬಾಬು ಜಗಜೀವನ್ ರಾಮ್ ಅವರ ಫೋಟೋ ಇಲ್ಲ, ನಮ್ಮ ತಾಲೂಕಾ ಅಧಿಕಾರಿಗಳು ನಮಗೆ ಜಯಂತಿ ಆಚರಣೆ ಮಾಡು ಎಂದು ನಮ್ಮ ಗಮನಕ್ಕೆ ತಂದಿಲ್ಲ ಅಂತ ನಮ್ಮ ರಾಷ್ಟ್ರ ಕ್ರಾಂತಿ ಮಾಧ್ಯಮದ ಮುಂದೆ ನಿರ್ಭಯವಾಗಿ ಹೇಳಿದ್ದಾರೆ. ಸರ್ಕಾರದ ನಿಯಮದ ಪ್ರಕಾರ ಆಡಳಿತ ಮಾಡಲು ಬಂದಿದ್ದಾರಾ, ಇಲ್ಲ ತಮಗೆ ಇಷ್ಟ ಬಂದಂತೆ ಮಜಾ ಮಾಡಲು ಬಂದಿದ್ದಾರಾ? ನಾಚಿಕೆಯಾಗಬೇಕು ಇವರಿಗೆ. ರಾಷ್ಟ್ರ ನಾಯಕ, ಹಸಿರು ಕ್ರಾಂತಿ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರಿಗೆ ಅಗೌರವ ತೋರಿದ ರೋಣ ತಾಲೂಕಾ ಮುಖ್ಯ ಅಧಿಕಾರಿ ಶರಣಪ್ಪ ಗರೇಬಾಳ್ ಮತ್ತು ಆ ಇಲಾಖೆಯ ಇನ್ನುಳಿದ ಅಧಿಕಾರಿಗಳು. ಅಷ್ಟೇ ಅಲ್ಲ ವೀಕ್ಷಕರೇ, ಸಂವಿಧಾನವನ್ನ ಕಲ್ಪಿಸಿಕೊಟ್ಟ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರಿಗೂ ಕೂಡ ಅಗೌರವ ತೋರಿದ ಘಟನೆ ಕೂಡ ಕಂಡು ಬಂದಿದೆ. ಅದೇನಂತೀರಾ ವೀಕ್ಷಕರೇ? ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರ ಒಡೆದು ಹೋದ್ರೂ ಕೂಡ ಅದೇ ಭಾವಚಿತ್ರವನ್ನ ಅಳವಡಿಸಿರುತ್ತಾರೆ ಹಾಗೂ ಪೂಜೆ ಮಾಡುತ್ತಾರೆ. ಸ್ಥಳಕ್ಕೆ ಭೇಟಿ ನೀಡಿದ ನಮ್ಮ ರಾಷ್ಟ್ರಕ್ರಾಂತಿ ನ್ಯೂಸ್ ಮಾಧ್ಯಮಕ್ಕೆ ನೇರವಾಗಿ ಕಂಡದ್ದನ್ನ ಪ್ರಶ್ನೆ ಮಾಡಿದಾಗ ಅಲ್ಲಿನ ಅಧಿಕಾರಿಗಳು ತೊದಲು ನುಡಿಯಿಂದ ಗಡಬಡಿಸಿದ್ರು. ನಮ್ಮ ನ್ಯೂಸ್ ಪಡೆ ಆ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಾಗ ಅವರು ಕಕ್ಕಾಬಿಕ್ಕಿಯಾಗಿ ಆ ಭಾವಚಿತ್ರವನ್ನ ತೆಗೆದು ಬೀರೋನಲ್ಲಿ ಇಡಲು ಮುಂದಾದ್ರು. ಈ ಘಟನೆಯ ಕುರಿತು ದೂರವಾಹಿನಿ ಮೂಲಕ ತಾಲೂಕು ಅಧಿಕಾರಿ ಶರಣಪ್ಪ ಗರೇಬಾಳ್ ಅವರಿಗೆ ಕರೆ ಮಾಡಿದಾಗ ಆ ಮುಖ್ಯ ಅಧಿಕಾರಿಯು ಕೂಡ ಅದು ನನ್ನ ಗಮನಕ್ಕೆ ಬಂದಿಲ್ಲ, ಅದನ್ನು ಗಮನವಹಿಸಿ ಸೂಕ್ತ ಕ್ರಮ ವಹಿಸುತ್ತೇನೆ ಅಂತ ಹೇಳ್ತಾರೆ.
ಈ ವಿಷಯವಾಗಿ ಮಾಧ್ಯಮದವರು ಹಾಗೂ ಸಂಘಟನೆಯವರು ಇಲಾಖೆಗೆ ಬಂದು ಪರಿಶೀಲಿಸಿ ದೂರವಾಣಿ ಮುಖಾಂತರ ಕೇಳಿದಾಗ ನನ್ನ ಗಮನಕ್ಕೆ ಬಂದಿರೋದಿಲ್ಲ, ನಾನು ನೋಡಿಲ್ಲ ಎಂದು ಉಡಾಫೆ ಉತ್ತರವನ್ನ ಈ ತಾಲೂಕು ಅಧಿಕಾರಿ ಶರಣಪ್ಪ ಗರೇಬಾಳ್. ಇದನ್ನ ಗಮನಿಸಿದ್ರೆ ಈ ತಾಲೂಕು ಅಧಿಕಾರಿ ಕೆಲಸ ಮಾಡಲು ಬಂದಿದ್ದಾನ ಇಲ್ಲ ಮಜಾ ಮಾಡಲು ಬಂದಿದ್ದಾನ ಎಂಬುದು ಯಕ್ಷ ಪ್ರಶ್ನೆಯಾಗಿದೆ. ಅಷ್ಟೇ ಅಲ್ಲ ವೀಕ್ಷಕರೇ, ಹಿರೇ ಅಕ್ಕನ ಚಾಳಿ ತಂಗಿಗೆ ಎಂಬಂತೆ ಈ ಮುಖ್ಯ ಅಧಿಕಾರಿಗಳ ನಿಯಮವನ್ನ ಕೆಳಗಿನ ಅಧಿಕಾರಿಗಳು ಅದನ್ನೇ ಪಾಲಿಸುತ್ತಿದ್ದಾರೆ. ಅದೇನಂತೀರಾ? ಕೊಟ್ಟಿರುವ ಐಡಿ ಕಾರ್ಡ್ಗಳನ್ನ ಕೊರಳಿಗೆ ಹಾಕಿಕೊಳ್ಳದೆ ಬೇಕಾಬಿಟ್ಟಿಯಾಗಿ ಕೆಲಸ ಮಾಡ್ತಿದ್ದಾರೆ. ಅದನ್ನು ಪ್ರಶ್ನೆ ಮಾಡಿದ್ರೆ ಐಡಿ ಕಾರ್ಡ್ಗಳನ್ನ ಮನೆಯಲ್ಲಿ ಇಟ್ಟಿದ್ದೇವೆ ಎಂಬ ಉಡಾಫೆ ಉತ್ತರ ನೀಡ್ತಾರೆ. ಈ ಅಧಿಕಾರಿಗಳು ಐಡಿ ಕಾರ್ಡನ್ನ ಕಚೇರಿಯಲ್ಲಿ ಹಾಕಿಕೊಳ್ಳುತ್ತಾರೋ ಇಲ್ಲ ಮನೆಯಲ್ಲಿ ಹಾಕಿಕೊಳ್ಳುತ್ತಾರೋ, ನಾಚಿಕೆಯಾಗಬೇಕು ಇವರಿಗೆ. ಅಷ್ಟೇ ಅಲ್ಲ ವೀಕ್ಷಕರೇ, ಜಿಲ್ಲಾ ಅಧಿಕಾರಿಗಳು ಈ ವಿಷಯವಾಗಿ ಸೂಕ್ತ ಕ್ರಮ ವಹಿಸುವರೋ ಇಲ್ಲವೋ ಎನ್ನುವುದನ್ನ ಮುಂದಿನ ವರದಿಯಲ್ಲಿ ಪ್ರಕಟಿಸಲಾಗುವುದು. ಕಾಯ್ದು ನೋಡಿ. ವರದಿ ಎಸ್.ವಿ. ಸಂಕನಗೌಡ್ರ, Rashtra Kranti News, ರೋಣ.
ಬಾಬಾ ಸಾಹೇಬ್ ಅಂಬೇಡ್ಕರ್ SC ಅಷ್ಟ ಸಮಾನ ಅಲ್ಲ, ಎಲ್ಲಾ ಸರ್ವ ಜಾತಿಗೆ ಎಲ್ಲರಿಗೂ ಸಮಾನ ಅವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಅಲ್ಲಿ ಹೌದು ಸರ್, ನಾವು ಒಪ್ಕೊಂತೀವಿ ಸರ್. ನಾವು
ನಾ ಕೇಳ್ತೀನಿ, ಡಾಕ್ಟರ್ ಬಾಬುಜಿ ಅವ್ರ ಜಯಂತಿ 5ನೇ ತಾರೀಕಿಗೆ ಮಾಡಿರೋ ಇಲ್ಲೋ?
ತಾಲೂಕು ಪಂಚಾಯತ್ ಹೋಗಿ ಮಾಡಿವಿ ಸರ್. ನಮ್ದು ಬಿಲ್ಡಿಂಗ್ ಶಿಫ್ಟ್ ಆಗೋದು ಅದು ಹೊಡೆದೋಗೈತಿ, ಹೊಳ್ಳಿ ತಗೊಂಡು ಸರ್.
ಅಲ್ಲ ಸರ್, ಆಯ್ತು ಸರ್, ಒಪ್ಕೊಂತೀನಿ, ಇರ್ಲಿ. ತಾಲೂಕು ನಿಮ್ ಅಲ್ಪಸಂಖ್ಯಾತ ತಾಲೂಕು ಆಸ್ಪತ್ರೆ ಆಫೀಸ್ ಮಾಡಿರಲ್ಲ ನೀವು?
ಹೌದು, ಈಗ ತಾಲೂಕು ಪಂಚಾಯತ್ ಮಾಡಿವಿ ಸರ್ ನಾವು ತಗೊಂಡೆ.
ತಾಲೂಕು ಪಂಚಾಯತ್ ಕೇಳ್ತಿದ್ರ, ಇವಾಗ ಕೇಳ್ತಿದ್ರ, ನೀವು ತಾಲೂಕು ಆಫೀಸರ್ ಅಲ್ಪಸಂಖ್ಯಾತರ ಆಫೀಸ್ ಅಲ್ರಿ, ಮಾಡಿರಲ್ಲ ನೀವು?
ಹಾಂ, ಹೌದು ಸರ. ನಾವಿಲ್ಲಿ ತಗೊಂಡಿಲ್ಲ ಸರ್, ತಗೊಂಡು ಮಾಡೀವಿ ಸರ್.
ಅಲ್ಲ, ತಾಲೂಕ್ ಪಂಚಾಯತ್ ಮಾಡ್ರಿ, ಅಲ್ಪಸಂಖ್ಯಾತರ ಆಫೀಸ್ ಒಳಗೆ ಮಾಡ್ರಿ ಅಲ್ವಾ ಕೇಳ್ತೀನಿ ನಾನು.
ನಾ ಹೇಳ್ತೀನಿ ಸರ್. ಹ್ಞೂ ಸರ. ಅದು ಫೋಟೋ ಹೋದ್ಮೇಲೆ ಇದು ಮಾಡಿಲ್ಲ ಸರ, ಮಾಡಿಲ್ಲ ಸರ್ ನಾವು.
ಮೈನಾರಿಟಿ ಆಫೀಸ್ ಒಳಗೆ ಮಾಡ್ರಿ ಅಲ್ವಾ? ಯಾಕೆ ಮಾಡಿಲ್ರಿ?
ಅದೇ ನಿಮ್ಮ ಆಫೀಸ್ ಯಾವ್ದು ಸರ್ ಇದು?
ಅಲ್ಲ ಸರ್, ನಾವೇ ಹೇಳ್ತೀವಿ ನಾವು.
ಅಲ್ಲ, ಇದು ನಿಮ್ಮ ಆಫೀಸ್ ಯಾವ್ದು?
ಏ ನಾ ಹೇಳ ಯಾವ್ದು
ಅಲ್ಪಸಂಖ್ಯಾತ ಆಫೀಸ್ ಸರ್. ನಾ
ಹೌದ್ರ, ಇದು ಇಲ್ಲಿ ಮಾಡಿದ್ರೆ
ಮಾಡಿಲ್ಲ, ಮಾಡಿಲ್ಲ.
ಅಲ್ಲ ಸರ್, ಮಾಡಿಲ್ಲ.
ಡಾಕ್ಟರ್ ಬಾಬೂಜಿ ರಾವ್ ಜಯಂತಿ ಇಲ್ಲಿ 5ನೇ ತಾರೀಕು ಇತ್ತು. ಡಾಕ್ಟರ್ ಬಾಬೂಜಿ ರಾವ್ ಜಯಂತಿ ಮಾಡಿಲ್ಲ, ಮಾಡಿಲ್ಲ.
ಅಲ್ಲಿ ಫೋಟೋ ಹೊಡೆದು ಸರ, ನಾವು ಒಂದು ಹೋಗಿ ಮಾಡೀವಿ ಸರ್.
ಫೋಟೋ ಹೊಡೆದೈತಿ, ಹೊಡೆದೈತಿ,
ಅದು ರಿಕ್ವೆಸ್ಟ್ ಕಾಪಿ ಇದ್ದೇವೆ ನಾವು.
ಆಫೀಸ್ನಾಗ ಫೋಟೋ ಇಲ್ಲ.
ಹೊಡೆದೈತಿ.
ಹ್ಞೂ, ಅದು ಇದು ಒಂದೇ
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಅಲ್ಲಿ ಫೋಟೋ ಹೊಡೆದೈತಿ, ಹೊಡೆದೈತಿ.
ಹಾಂ ಸರ.
ಅಂದ್ರೆ ಏನಾಗೈತಿ ಹೇಳ್ರಿ ಅದ?
ಸರ್, ಫೋನ್ ಐತೆ ಸರ್.
ಹೊಸ ಫೋಟೋ ಹಾಕ್ಬೇಕು. ಹೊಸ ಹೊಡೆದೈತಿ, ಹೊಡೆದ ಎಷ್ಟು ದಿವಸ ಆಗ್ತದ?
ಒಪ್ಪು ಸರ್. ನಾವು ಈಗ ಅದನ್ನ ಇದು ಈಗ ಒಂದು 2 ತಿಂಗಳು ಆಯ್ತು ಸರ್, ಶಿಫ್ಟ್ ಆಗ್ತೀವಿ.
ಎಷ್ಟು ತಿಂಗಳಾತ್ರಿ?
5-6 ತಿಂಗಳು ಆಗ್ತದೆ.
5-6 ತಿಂಗಳಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಹೊಡೆದೈತಿ ಅಂದ್ರ ಅಪಮಾನ ಮಾಡ್ದಂಗ ಹೌದಾ ನೀವು ಅಲ್ಪಸಂಖ್ಯಾತರ ಮೈನಾರಿಟಿ ಆಫೀಸ್ನವರು?
ಆ ಫೋಟೋ ತೋರಿಸ್ರಿ ಸರ್, ಅಂಬೇಡ್ಕರ್ ಜಯಂತಿ ಮಾಡಿದ್ದು.
ಚೇಂಜ್ ಮಾಡ್ತೀವಿ, ಅದು ಚೇಂಜ್ ಮಾಡ್ತೀವಿ ನಾವು.
ಏ, ಅಂಬೇಡ್ಕರ್ ಜಯಂತಿ ಮಾಡಿದ್ದು ಫೋಟೋ ತೋರಿಸ್ರಿ.
ಏ ತೋರಿಸ್ರಿ, ಹೇಳ್ರಿ, ಹಂಗೆ
ಅಲ್ಲಿ ಅದಾವ.
ಫೋಟೋ ತೋರ್ಸ್ರಿ, ಡಾಕ್ಟರ್ ಬಾಬೂಜಿ ರಾವ್ ಜಯಂತಿ ಮಾಡಿ ತೋರ್ಸ್ರಿ.
ಸುಮ್ಮನೆ ಸುಳ್ಳು ಸರ್, ಇದ್ದಿದ್ದು ಹೇಳ್ತೀವಿ.
ಅಲ್ಲಿ ಸರ, ಒಡ್ದಿದ್ದ ಫೋಟೋ ಅದು ಬಿನ್ ಅಂತೇಳಿ ನಾವು ಗುಡಿಯಾಗ ಇಟ್ಟು ಬರ್ತೀವಿ ಇಲ್ರಿ?
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೊಡೆದ್ರಿ. ಹೇಳ್ರಿ, ಕೇಳ್ರಿ, ಒಂದ್ ಮಾತು ಹೇಳ್ತೀನಿ ನಾ, ಕೇಳ್ರಿ.
ಮತ್ತೆ ಅದನ್ನ ಯಾಕೆ ಇದು ಮಾಡ್ರಿ ನೀವು?
ಇಲ್ಲಿ ಪ್ರಶ್ನೆ ಇರೋದ್ವಿ, ದಲಿತ ವಿದ್ಯಾ ಪರಿಷತ್ ಸಂಘಟನೆ ಇರೋದ್ರಿ, ನಮ್ ತಾಲೂಕು ಅಧ್ಯಕ್ಷರು, ನಮ್ ತಾಲೂಕು ಉಪಾಧ್ಯಕ್ಷರು ಏನ್ರಿ ಸಂಘಟನೆ
ಸರ್ ನಾವು ಸರ, ನಾವು ನಾವು ಅಭಿಮಾನ ಐತೆ ಹಂಗ ಹಂಗಿದ್ವಿ ಸರ್.
ಅಲ್ರಿ, ಅಭಿಮಾನ ಇದ್ದವ್ರು ನೀವು ಯಾಕೆ ಮಾಡ್ಲಾರ್ದ ಬಿಟ್ಬಿಟ್ರಿ?
ಇರೋದ್ವಿ, ಇಲ್ಲಿ ಪ್ರಶ್ನೆ ಇರೋದಿವಿ.
ಹೇಳಿದ್ರಿ ಇದು ಮಾಡ್ತಾರೆ ಸರ.
ಇದು ನೀವು ನೋಡ್ರಿ,
ಮಾಡ್ಲಾರ್ದ ಯಾಕೆ?
ಹೌದು ಸರ.
ದಲಿತ ನಾಯಕ ಡಾಕ್ಟರ್ ಬಾಬು ಜಯಂತಿ ಅವ್ರಿಗೆ ನೀವು ಮಾಡಿದ್ದು ಅಪಮಾನ ಕೆಲಸ
ಅನ್ಯಾಯ ಇದೆ.
ಆ ಥರ ಮಾಡಲ್ಲ ರೀ
ಮಾಡಿರಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಪಮಾನ ಮಾಡಿ ಕೆಲಸ ಮಾಡಿರಿ. ಏನ್ರಿ, ನಾವೇನ್ ಹೋಗ್ಬೇಕು, ಏನ್ ಮಾಡ್ಬೇಕು, ನಿಮ್ಮ ಮೇಲೆ ಏನ್ ಆಕ್ಷನ್ ತಗೋಬೇಕು, ನೀವು ಎದ್ರಲ್ಲ ನಾವ್ ತಗೊಂತೀರ.
ಸರ.
ಯಾಕೆ ಮಾಡಿ ಸರ? ಅವ್ರು ಕೇಳ್ರಿ, ಅವ್ರು ಕೇಳ್ರಿ, ತಾಲೂಕು ಸಿಬ್ಬಂದಿ ಯಾಕೆ ಮಾಡಿ ಸರ?
ಸರ, ನಾವು ರಿಕ್ವೆಸ್ಟ್ ಬರ್ತೀವಿ
ಡಾಕ್ಟರ್ ಬಾಬೂಜಿ ಅವ್ರ ಜಯಂತಿ ಯಾಕೆ ಮಾಡಿಲ್ಲ?
ತಾಲೂಕಿನ ಜೊತೆಗೆ ಆಚರಣೆ ಮಾಡಿ.
ಅಲ್ಪಸಂಖ್ಯಾತರ ಆಸ್ಪತ್ರೆ, ಅಲ್ಪಸಂಖ್ಯಾತರ ಮೆರಿಟ್ ಆಪ್ಷನ್ ಯಾಕೆ ಮಾಡಿಲ್ರಿ? ಅದಕ್ಕೆ ಅಂತೀವಿ ಸರ್ ನಾವು ನಿಮ್ಗೆ.
ಸರ್, ರಿಕ್ವೆಸ್ಟ್ ಬಿಡ್ರಿ.
ಯಾಕೆ ಮಾಡಿ ಸರ್?
ನೆಕ್ಸ್ಟ್ ಟೈಮ್ ಆ ಥರ ಮಾಡೋದು ಸರ್.
ತಾವು ID card, ನಮ್ಮ ID card.
ಇಲ್ಲಿ SC ST ಅಂತ ಬರಲ್ಲ, ಇಲಾಖೆ ಅಧಿಕಾರಿಗಳು ನೀವು.
ಹಾಕೊಂಡ್ ಐತಿ ಅಲ್ರಿ ID card, ID card ಯಾಕ್ರಿ ಯಾಕೆ ಆಫೀಸಿಗೆ?
ಎಲ್ಲ ನೀವು ಇಷ್ಟು ಹಾಕೊಂತೀವಿ ಸರ್.
ಸರ್, ಇದು ಆಫೀಸ್ ನಿಯಮ ಕಂಪಲ್ಸರಿ ID card ಕಡ್ಡಾಯವಾಗಿ ಹಾಕೋಬೇಕು. ನೀವು ಯಾಕೆ ಹಾಕೊಂಡಿಲ್ಲ?
ಐಡಿ ಕಾರ್ಡ್ ಹಾಕಿಲ್ಲ, ಸಂವಿಧಾನ ಪೀಠಿಕೆ ಹಾಕಿಲ್ಲ.
ಸಂವಿಧಾನ ಪೀಠಿಕೆ ಸರ್ ಆಫೀಸಿಂದ.
ಸಂವಿಧಾನ ಪೀಠಿಕೆ ಹಾಕಿಲ್ರಿ, ID card ಹಾಕಿಲ್ ಕೊಳಗ.
ನಿಮ್ಮದು ಆಫೀಸ್ ಸಪರೇಟ್ ಐತ್ರಿ.
ಹಾಕಿಲ್ಲ.
ಸರ್ ಹೇಳ್ತೀವಿ, ಮಾಡ್ತೀವಿ ಸರ್.
ಸರ.
ಜಯಂತಿ ಉತ್ಸವ ಯಾಕೆ
ಯಾಕೆ ನೀವು ಹಂಗಂದ್ರ? ನೀವ್ ಅದ್ರಿಲ್ರಿ.
ತೋರಿಸ್ರಿ ಸರ್, ಫೋಟೋ ತೆಗೀರಿ.
ಸರ್, ಎಷ್ಟು ಸಂಬಂಧ ಹಂಗಂದ್ರ ಡಿಸ್ಟ್ರಿಕ್ಟ್
ಸರ್.
ಅವ್ರಿಗೆ ಹೇಳ್ತೀವಿ ಆ ಮಾಹಿತಿ.
ಏನ್ ಹೇಳ್ತೀರಿ?
ಸರ್, ಫೋಟೋ ತೋರಿಸಿ.
ಹಚ್ರಿ ಸಾಹೇಬ್ರಿಗೆ.
ಸರ್, ನೆಕ್ಸ್ಟ್
ನೋಡ್ರಿ ಸರ್, ನಾ ಏನ್ ಹೇಳ್ತೀನಿ ಆಫೀಸ್ ಮುಂದೆ ಪೆಟ್ರೋಲ್ ಹಾಕ್ಬೇಕಾಗ್ತಾ.
ಸರ್.
ರಿಕ್ವೆಸ್ಟ್ ಬಂದು ಬಗ್ಗೆ ಗೌರವ ಐತೆ ನಮ್ಗೆ.
ಏನ್ರಿ? ಹೇಳ್ರಿ, ನಾವೊಂದು ದಲಿತ ಪರಿಷತ್ ಸಂಘಟನೆ ತಾಲೂಕು ಸಂಚಾಲಕರದೀವಿ, ತಾಲೂಕು
ಸರ್, ಮೊನ್ನೆ ಬಂದಿದ್ವಿ ನಾವು, ಹೇಳಿದ್ವಿ ಸರ್ ನಾವು.
ಹೇಳ್ರಿ, ಪ್ರಶ್ನೆ ಏನದೀವಿ?
ಅಲ್ಲ ಸರ್.
ಹಾ.
ಮೊನ್ನೆ ಬಂದು ನಿಮ್ಗೇನಾರ ಮಿಸ್ಯೂಸ್ ಮಾಡ್ಕೊಂಡು ರಿಕ್ವೆಸ್ಟ್ ಮಾಡ್ತೀವಲ್ಲ, ನಿಮ್ಗೆ ಗೌರವ ಕೊಡ್ತೀವಿ ನಾವು.
ಸರ್, ನಾನು ನಿಮ್ ಸರ, ನಾವ ನಿಮ್ ಬಗ್ಗೆನೂ ಕೆಟ್ಟ ಅಭಿಪ್ರಾಯ ಇಲ್ಲ, ನಮ್ ಬಗ್ಗೆ ಕೆಟ್ಟ ಅಭಿಪ್ರಾಯ ಐತಿ. ಹೇಳಂತಿದ್ರ ನಿಮ್ಗೆ ನಾನು.
ಹಾಂ ಸರ್.
ಏನ್ರಿ ನಮ್ಗೆ ಯಾಕೆ
ಸಾರಿ ಅಂತ ಹೇಳಿಲ್ಲ. ನೆಕ್ಸ್ಟ್ ಟೈಮ್ ಈ ಥರ
ಸರ, ಸಾರಿ ಬೇಡ್ರಿ. ಅದ ಹಿಂಗ ಯಾಕೆ ಡಾಕ್ಟರ್ ಬಾಬು ನೋಡಿ ಜಯಂತಿ ಯಾಕೆ ಮಾಡಿಲ್ಲ? ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಹೊಡೆದಿ, ಫೋಟೋ ಹೊಡೆದ ಮುಖ ಹಾಕಿದ್ದ ನೀವು ಪೂಜೆ ಮಾಡಿರಲ್ಲ, ಅವಮಾನ ಮಾಡ್ದಂಗೆ ಐತಲ್ರಿ.
ನೆಕ್ಸ್ಟ್ ಸರ್, ಆ ಥರ
ಯಾಕ್ರಿ ನೀವು ಅವಮಾನ ಮಾಡ್ದಂಗಿಲ್ರಿ ಸರ್ ಅದನ್ನ? ಸರ್, ಅವಮಾನ ಮಾಡ್ದಂಗ ಹೌದಲ್ರಿ?
ಆಯ್ತು, ಸರಿಪಡಿಸ್ತೀವಿ ಸರ್.
ಡಾಕ್ಟರ್ ಬಾಬು ಜಯಂತಿ ಯಾಕೆ ಮಾಡ್ರಿ? ಕೊಳಗ ID card ಹಾಕಿಲ್ಲ ಸರ್. ಇದನ್ರಿ ನಿಮ್ದು ಡ್ರೆಸ್ ಕೋಡ್ ಹೆಂಗನ್ರಿ? ಕೊಳಗ ಹಿಂಗ್ ಬುಡ್ಡಿ ಬಿಚ್ಬಿಡ್ದನ್ ಸರ್? ನಿಮ್ದು ಬುಡ್ಡಿ ಯಾಕೆ ಹಾಕಿ ಬಿಚ್ಚಿರಲ್ಲ? ಆಫೀಸ್ ಹಿಂಗನ್ರಿ ಡ್ರೆಸ್ ಕೋಡ್ ಬಿಚ್ಬಿಡ್ರಿ ಸರ್. ಹಂಗಂದ್ರೆ ಅವ್ನು ID card ಇಲ್ಲ ನಿಮ್ಗೆ? ಇಲಾಖೆ ಹಾಕೋಬೇಕು ಹಾಕೋಬೇಕು ನಿಯಮಗಳು ಐತಿ ಅಂತ ಕೇಳ್ರಿ.
ಆಯ್ತು.
ಮತ್ತೆ ಯಾಕೆ ID card ಹಾಕೊಂಡಿಲ್ರಿ? ಕೊಳ ಬುಡ್ಡಿ ಯಾಕೆ ಬಿಚ್ಚಿರಿ ಅಷ್ಟ್ರ ಅವನ್ನ? ಮತ್ತೇನ್ರಿ ಅದು? ಬಿಚ್ಬಿಡ್ರಿ, ಅದ ಮುಡಿ ಬಿಚ್ಬಿಡ್ರಿ. ನಾ ಏನ್ ಕೇಳಂತೀನಿ ಸರ್, ನಾನು ಒಬ್ಬ ಪತ್ರಿಕೆ ಮಾಧ್ಯಮ ಕೇಳ್ತೀನಿ, ನಾನು ಒಂದು ಸಂಘಟನೆ ಅವ್ರು ಕೇಳಂತೀನಿ.
ಆಯ್ತು ಸರ್.
ಹಾ.
ಸರ್, ನೆಕ್ಸ್ಟ್ ಈ ಥರ ಮಾಡಲ್ಲ ಅಂತ.
ಸರಿಪಡಿಸ್ತೀವಿ ಸರ್. ಸರ್ ಪೀಠಿಕೆ ಅವನ್ನೆಲ್ಲ ಕೇಳ್ಕೊಂಡು ಸರ್ ಹೇಳಿ ಸರಿಪಡಿಸ್ತೀವಿ.
ತಾವು ತಾಲೂಕು ಆಫೀಸರ್ ಆಗಿ ತಾವ್ ಏನ್ ಮಾಡಿದ್ರಿ ಹಂಗಂದ್ರ ಸರ್?
ತಾಲೂಕು ಆಫೀಸರ್, ಈಗ ನೀವು ಪೀಠಿಕೆ ಅವ್ನ ಹೇಳಿದ್ರಲ್ಲ ಸರ್.
ಹಚ್ರಿ ಸರಿ, ಫೋನ್ ಹಚ್ರಿ, ಹಚ್ರಿ, ಬಂದಾರಂತ ಹಚ್ರಿ, ಹಚ್ರಿ. ನಾನ್ ಬಿಡಲ್ರಿ ಇವತ್ತ. ನಾ ನಿಮ್ ಬಿಡಲ್ರಿ, ನಾ ಇಲ್ಲೇ ಕುಂದಿರ್ತೀನಿ, ಸಾಹೇಬ್ರು ಕೂಡ ಇಲ್ಲೇ ಕುಂದಿರ್ತೀನಿ ನಾನು. ಹಚ್ರಿ ನೀವು. ಏನ್ರಿ?
ಅಷ್ಟ್ ಚಂದ ಹೇಳ್ತಾರ ಅವ್ರು, ಬಾಬು ಜಗಜೀವನ್ ರಾಮ್ ಜಯಂತಿ ಮಾಡಿಲ್ಲ ಅಂತ.
ಈಗ ನಮ್ಮಲ್ಲಿ ಕೆಲವೊಂದಿಷ್ಟು ಫೋಟೋಗಳಿಲ್ಲ.
ಸರ್, ನಾ ಸುಳ್ಳು ಹೇಳಲ್ಲ ಸರ್, ನಾ ಇದ್ದಿದ್ದು.
ಫೋಟೋಗಳಿಲ್ಲ.
ನಾನೇ SC ಅಂತೇಳಿ ನನಗೆ ಅಭಿಮಾನ ಐತಿ. ಒಬ್ಬ ಸಮುದಾಯದ ಜೀವಂತ ನಾಯಕ, ಅವ್ನ್ ಜಯಂತಿ ಮಾಡುವಷ್ಟು ನಿಮಗ ಈ ತಲೆಯಾಗಿಲ್ಲ ಅಂತಂದ್ರೆ ಏನ್ ಮಾಡ್ಬೇಕು ನೀವು?
ನಾವು ನೀವು ನಮ್ಮ ನಿಜ ರೀ
ತಗೊಂಡು ನಿಮ್ಮಂಥವ್ರನ್ನ ತಗೊಂಡು ಎಜುಕೇಟೆಡ್ ಒಂದು ಹುದ್ದೆದಾಗಿದ್ದ ಇರ್ತಕ್ಕಂಥದ್ರಂದ್ರೆ ಅಷ್ಟು ಗೊತ್ತಾಗಲ್ಲ.
ಸರ್, ನಮ್ದು ಫೋಟೋ ಇದೆ ಸರ್. ನಾ ಸುಳ್ಳು ಹೇಳಲ್ಲ ಸರ್, ನಿಜವಲ್ಲ. ಅಲ್ಲ ಸರ್, ನಾನು ನಿಜ ಸರ್, ಅದು ಹೊಡೆದು ಇದ್ದಂಗೆ ಈ ಥರ ಏನ್ ಮಾಡ್ರಿ ಸರ್, ನಿಜ ರೀ ಸರ್, ನಾವು ಸುಳ್ಳು ಹೇಳೋದಿಲ್ಲ. ಯಾಕೆ ಸರ್?
ಹೆಂಗ್ ವಿಚಾರ ಮಾಡ್ತೀರಿ ಸರ್?
ಕಾರ್ಡ್ ಕೊಡ್ರಿ.
ಮೊನ್ನೆ ಗದಗ ಹೋದಾಗ ಹಾಂ ಸರ್, ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಈ ಥರ ಮಾಡೋದು.
ಸರ, ನಿಮ್ಮ ID card ಕೊಡ್ರಿ. ಗುರುಗಳೇ, ಒಂದ್ ಸೆಕೆಂಡ್ ಸರ, ನಿಮ್ಮ ID card ತೋರಿಸ್ರಿ.
ಅಭಿಮಾನ ನಿಮ್ಮ ಗೌರವ ಇದು ನಮ್ಮ.
ID card ಐತ್ರಿ, ನಿಮ್ಮ ID card ಎಲ್ಲ ಐತಿ.
ನಮ್ಮ ಮನೆ ಗದಗ ಹೋಗಿದ್ದೆ, ವಿಸಿಟ್ ಹೋಗಿದ್ದು, ಅಲ್ಲೇ ನೆನಪಾಗ ಬಂದಿಲ್ಲ ಸರ್.
ಮನೆಗೆ ಬಂದ್ಬಿಟ್ರಿ. ಮನೆಗೆ ಬಂದ್ಬಿಟ್ರಿ.
ಪ್ರತಿದಿನ ನೆನಪಾರ್ತೀರೇನ್ರಿ?
ಅಲ್ಲ ಸರ್,
ಅಲ್ರಿ, ಇವತ್ತು ಮತ್ತೆ ID card ಕೇಳಿದ್ರೆ ಸರ್,
ಇಲ್ಲಿ ಇಲ್ಲಿ
ಸರ್ ನಿನ್ನೆ ಮೊನ್ನೆ ಸರ್
ನೀವು ಇಲಾಖೆ ಅಧಿಕಾರಿ, ನೀವು
ಸರ್, ಇಲ್ಲಿ ಸರ್.
ಕಾರ್ಡ್ ತೋರಿಸ್ರಿ.
ಇಲಾಖೆ ಅಧಿಕಾರಿ ಹೌದಾ?
ಮೊನ್ನೆ ಬೆಂಗಳೂರು ಮೀಟಿಂಗ್ ಹೋದ್ರಿ ಅಲ್ಲ, ಮನೆಗೆ ತೊಗೊಂಬಂದ್ರು.
ಅಲ್ಲಿ ಇಲಾಖೆ ಅಧಿಕಾರಿ ಹೌದಾ?
ಇಬ್ರು ಒಂದ ಆನ್ಸರ್ ಕೊಡ್ತೀರಲ್ರಿ?
ಇವ್ರದು ಮನ್ಯಾಗ ಐತಿ, ಸಿಸ್ಟಮ್ ಹಿಂಗೈತಿ ಇಲ್ಲಿ.
ನೀವು ಹೌದಲ್ಲ, ನಮ್ಗೆ ಡೌಟ್ ಐತಿ, ಯಾಕ ಅನುಮಾನ ಐತಿ. ನೀವು ಹೌದಲ್ಲ, ನಮ್ಗೆ ID card ತೋರಿಸಿ.
ID card ತೋರಿಸ್ರಿ ನೀವು. ಹೌದಲ್ಲ, ನಮ್ಗೆ ಹೆಂಗ್ ಗೊತ್ತಾಗ್ಬೇಕ್ರಿ?
ನಮ್ಗೆ ಗೊತ್ತಿಲ್ರಿ, ಯಾಕೆ ಇವತ್ತು ಬಂದು ನಾವು.
ಹ್ಮ್.
ಆಯ್ತಾಯ್ತು, ಸರಿಪಡಿಸ್ತೀವಿ.
ಮೊನ್ನೆ ಸರ
ಅಲ್ಲಲ್ಲ ಸರ್, ID card ಹಾಕಿಲ್ರಿ, ID card ಐತಲ್ರಿ.
ಆಗೈತಿ ಹೇಳಿ.
ಆಯ್ತಾಯ್ತು, ಸರಿಪಡಿಸ್ತೇವಿ ಅಂತೀರಲ್ರಿ, ಏನ್
ಏನ್ ಸರಿಪಡಿಸ್ತೀರಿ?
ಏ, ಅವಮಾನ ಮಾಡ್ರಿ ಅಲ್ಲಿ.
ಸರಿಪಡಿಸ್ತೀರಿ?
ಒಂದು ಮಾಜಿ ಉಪಮಂತ್ರಿ ದಲಿತ ನಾಯಕರಿ, ಹಸಿರು ಕ್ರಾಂತಿ ಡಾಕ್ಟರ್ ಬಾಬು ಅವಮಾನ ಮಾಡ್ರಿ ನೀವು.
ಆ ನಿಮ್ ಬಿಹೇವಿಯರ್ ಏನ್ರಿ?
ಸರಿ ಮಾಡಿ ಪಡಿಸ್ತೀನಿ ಅಂತ ಹೇಳ್ರಿ.
ನಿಮ್ಮ ವರ್ತನೆ ಏನು?
ನೀವು ಏನ್ ಸರಿಪಡಿಸ್ತೀರಿ?
ಫೋಟೋ ಇಲ್ದ
ಏನ್
ಮನ್ಯಾಗ ಐತಿ,
ತಾಲೂಕು ಪಂಚಾಯತ್
ಸರಿಪಡಿಸ್ತೀರಿ ನೀವು?
ನೀವ್ ಒಬ್ಬರದಾದ್ರ ಮನ್ಯಾಗ ಐತಿ ಅಂದ್ರೆ
ಕೆಲಸ
ತಾಲೂಕು ಫಸ್ಟ್ ಆಫೀಸ್ ಹೇಳ್ತೀನಿ.
ನಂಬೋದು, ಇವರು ಮನ್ಯಾಗ ಐತಿ ಅಂತಾರ, ನೀವು ಮನ್ಯಾಗ ಐತಿ ಅಂತೀರಿ.
ಸರ್, ಮೊನ್ನೆ ಬಂದಿಲ್ಲ ಸರ್, ಅಲ್ಲೇ ಬಿಡಿ ಸರ್.
ಏನ್ ಸಿಸ್ಟಮ್ ರೀ? ಒಂದ್ ಬಾಬು ಜಗಜೀವನ್ ರಾವ್ ಫೋಟೋ ಇಲ್ಲ, ಹೊಡೆದಿರೋ ಅಂಬೇಡ್ಕರ್ ಫೋಟೋ ಹಾಕಿರಿ.
ನೆಕ್ಸ್ಟ್ ಸರ್, ನೆಕ್ಸ್ಟ್ ಹೋಗ್ತೀನಿ ಸರ್
ಹೇಳಕ್ ಮತ್ತೆ SC ಅಂತ ಹೇಳ್ಕೊಂತೀರಿ.
ಸರ್. ಮತ್ತೆ ನಾವು ಸುಳ್ಳು ಹೇಳಿ ಸರ್, ನಿಜ ಸರ್.
ಸರ, ಒಂದು ಕೇಳ್ರಿ, ಒಂದು ನಿಮ್ ಪದನಾಮ, ನೀವ್ ಏನ್ ಅಧಿಕಾರಿ ಅಂತ ಪದನಾಮ ಇಡ್ರಿ.
ಒಳ್ಳೆ ಒಳ್ಳೆ ನಾಯಕರಿ.
ಒಂದು, ಎರಡು, ನಿಮ್ ಕೊಳಗ ID card ಇಲ್ಲ. ಮೂರು, ಡಾಕ್ಟರ್ ಬಾಬಾ ಸಾಹೇಬ್ ನಮ್ಗ ಅನುಮಾನ ಐತಿ, ಯಾವ್ದಾರ ಅನುಮಾನ ಐತಿ, ಕೊಳಗ ID card ಇಲ್ಲ.
ನೀವು ಹೌದಾ ಅಲ್ಲ ಅನ್ನೋದು ಹೆಂಗ್ ಗೊತ್ತಾಗ್ಬೇಕ್ರಿ ನಮಗ?
ಮೂರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಹೊಡೆದೈತಿ ಅಲ್ಲಿ.
ಮೊನ್ನೆ ಬಂದಿಲ್ರಿ
ಏನ್ ನೋಡ್ರಿ ಅಲ್ಲಿ, ಅದಕ್ಕ ಫೋಟೋ ಹೊಡೆದೈತಿ, ಅದಕ್ಕ ಅಪಮಾನ ಮಾಡ್ರಿ. ಮೂರು, ಡಾಕ್ಟರ್ ಬಾಬೂಜಿ ಅವರ 5ನೇ ತಾರೀಕು ಅವ್ರ ಜಯಂತಿ ಇತ್ತು. ಆ ಜಯಂತಿ ನೀವು ನಿಯಮಾವಳಿ ಗಾಳಿ ತೂರಿ ಬಿಟ್ರಿ ಅದನ್ನ.
ಆಚರಣೆ ಮಾಡಿಲ್ಲ, ಆಚರಣೆ ಮಾಡಿಲ್ಲ.
ಆ ಜಯಂತಿ ನೀವು ಇರೋದ್ ಮಾಡ್ರಿ. ಇಷ್ಟಕ್ಕೊಂದ ಬಾಳ ಇದದ್ರಿ. ಸಂವಿಧಾನ ಪೀಠಿಕೆ ಇಲ್ಲ. ಐದು
ಸರ್, ಫೋಟೋ ಎಲ್ಲ ಫೋಟೋ ನಮ್ಗೆ ಕೊಟ್ಟಿಲ್ರಿ ಫೋಟೋ.
ಯಾರ್ ಕೊಟ್ಟಿಲ್ರಿ?
ಇಷ್ಟು ಫೋಟೋ ಇಷ್ಟು ಕಳ್ಸಿದ್ದಾರೆ.
ತಾಲೂಕ್ ಆಫೀಸ್ ಕೊಟ್ಟಿಲ್ಲ ಫೋಟೋ.
ಸರ, ಒಂದಿಷ್ಟು ಕೊಟ್ಟಿದ್ದು ಒಂದಿಷ್ಟು ಸರ.
ಯಾರ್ ಕೊಟ್ಟಿಲ್ರಿ? ಯಾರ್ ಕೊಟ್ಟಿಲ್ರಿ?
ಕೇಳ್ರಿ, ಕೇಳ್ರಿ, ಯಾಕ್ರಿ ಕೇಳ್ರಿ ಅವ್ರಿಗೆ.
ಆಫೀಸಿಂದ ಬಂದಿರ್ತಾವ್ರಿ ಸರ್, ಕೇಳಿದ್ವಿ ಇಷ್ಟು ಕೊಟ್ಟಾರ.
ಇದು ಆಫೀಸಿಂದ ಬಂತ, ನಾವು ದೇವ್ರ ಫೋಟೋ ಹಾಕಿರಲಿಲ್ಲ.
ಅವ್ರು ಅಲ್ಲಿ ಆಫೀಸಿಂದ ಕಳ್ಸಿ
ಸರ, ಒಂದಿಷ್ಟು ಶಿಫ್ಟ್ ಆಗೋದು ಫೋಟೋ ಸರ್, ನೀವು ಲೋಕಲ್ ಆಗಿ ನಿಮ್ಗೆ ಹೆಂಗೆ ರೀ?
ಆಫೀಸಿಂದ ಕೊಟ್ರ ದೇವ್ರ ಫೋಟೋ? ದೇವ್ರ ಫೋಟೋ ಆಫೀಸಿಂದ ಕೊಟ್ರ?
ನಮ್ಮ ಇಪ್ಪತ್ತು
ಯಾವ ಆಫೀಸಿಂದ ಕೊಟ್ರ?
ಅಲ್ಲಲ್ಲ, ನಿಮ್ ಬಗ್ಗೆ ನಮ್ದು ಅಭಿಮಾನ ನಿಮ್ ಬಗ್ಗೆ ಅಲ್ಲ, ಇಲ್ಲ ಸರ್,
ಒಂದು ಮೊದಲು ಆಫೀಸ್ ಸ್ಟಾರ್ಟ್ ಆಗಿದಾಗ ಕೊಟ್ಟಾರ.
ಸರ.
ನಿಮ್ ಬಗ್ಗೆ ನಮ್ದು ಅಭಿಮಾನ ಸರ್.
ದೇವ್ರ ಫೋಟೋ ಆಫೀಸಿಂದ ಕೊಟ್ರ ನಿಮ್ಗೆ?
ಅಲ್ಲ, ನಮ್ಮ ನಿಮ್ಗೆ ಎದಕ್ಕೆ ಬಂದಿಲ್ರಿ?
ಇಲ್ಲದಾವಲ್ಲ ಇವು, ಇಲ್ಲದಾವ ನೋಡ್ರಿ ಇಲ್ಲಿ.
ನಮ್ ಕೇಳತ್ತೀನಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಪಮಾನ ಮಾಡ್ರಿ.
ಅದ್ಯಾವ್ದು ಸಿದ್ಧಲಿಂಗೇಶ್ವರದ್ದು ಅವೆಲ್ಲ ಲಕ್ಷ್ಮೀವು
ಡಾಕ್ಟರ್ ಬಾಬಾಜಿ ಅವ್ರ ಜಯಂತಿ ಮಾಡಿಲ್ಲ ಏನ್ರಿ
ಸರ, ಶಿಫ್ಟ್ ಮಾಡೋದ್ನಾಗ ಅವ್ರು ಚೇಂಜ್ ಹೊರಗೆ ಬಂದು ಸರ್.
ದೇವ್ರದ್ದು ಇದು ಆಫೀಸಿಂದ ಕೊಟ್ರ.
ಒಂದಿಷ್ಟು ಒಂದಿಷ್ಟು
ಸರ್?
ಸರ್, ಆಫೀಸಿಂದ ಕೊಟ್ಟಾರ, ಮೊದಲು ಆಫೀಸ್ ಚಾಲುವಾದಾಗ ಕೊಟ್ಟಾರ.
ಅವ್ರು ಶಿಫ್ಟ್ ಮಾಡೋದ ಚೇಂಜ್ ನೀವು ಅಷ್ಟೇ ಯಾಕೆ ಮಾಡ್ತೀರಿ ಸರ?
ದೇವರು ಕೊಡ್ತಾರ ಹಂಗಾರ?
ಏಯ್ ಇವ್ರ ರಮೇಶ್ ಅವ್ರ ರೇ ಸರ್, ರಮೇಶ್ ಸರ,
ಸ್ವಾತಂತ್ರ್ಯ ಹೋರಾಟಗಾರರು ಸಂವಿಧಾನ ಕೊಟ್ಟವರು ಅವ್ರು ಯಾರು ಇಲ್ಲ.
ಹೇಳ್ತೀವಿ ಸರ್.
ಇವ್ರಿಗೆ ಸಂಪಾದಕರು ಸರ್, ಒಬ್ರಿಗೆ ಎಲ್ಲ ಕೇಳ್ರಿ, ಅವ್ರಿಗೆ ಕೇಳ್ರಿ.
ನಾಳೆಗೆ.
ಅಲ್ಲಲ್ಲ, ನಾಳೆಲ್ಲ, ಇವತ್ತು ರೀ.
ಸರ್, ಅಷ್ಟು ಮಾಡ್ತೀರಿ ಅಭಿಷೇಕ್ ಸರ್ ನಮ್ಮ
ಅಭಿಷೇಕ್ ಸರ್, ಇದನ್ನ ಮಾಡ್ಬೇಡ್ರಿ ನೀವು. ಇದು ಒಮ್ಮೆ ಪ್ಲೀಸ್ ಇದು ಮಾಡ್ಬೇಡ್ರಿ.
ಸರ, ಮತ್ತೆ ಇದು ನೀವು ಬೇರೆ ಬೇರೆ ವಿಷಯ ಎಲ್ಲರಿಗೂ ಫೋನ್ ಮಾಡತ್ತಾರಲ್ಲ ಹಂಗೇಳಿ.
ಅಲ್ರಿ, ಇಲ್ಲ ಬಿಡ್ರಿ ಅಭಿಷೇಕ್ ಸರ್.
ಮತ್ತ ಶರಣಪ್ಪ ಸರ್ ಫೋನ್ ಮಾಡಿದ್ರಲ್ರಿ? ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಅಭಿಷೇಕ್ ಸರ್, ಪದೇ ಪದೇ ಆಗಿಲ್ಲ, ಇದು ಮಾಡಿ. ರಮೇಶ್ ಸರ್, ಇದೊಮ್ಮೆ ಇದನ್ನ ಮಾಡಿ.
ನಾ ಬರೋದ್ರಿ ನಾವೇ ಬರ್ರಿ ಬರ್ಬೇಕಲ್ಲ ಮತ್ತೆ ಸುಮ್ಮನೆ.
ಅಲ್ಲಿ ಬರ್ರಿ ಸರ್. ಸರ್, ಹೇಳಿ ಸರ್.
ಅಯ್ಯ, ಎದಕ್ಕೆ ಕರೆಯಕತ್ತೀರಿ? ಓಡಿದ ಹೊಡೆದಿರ ಅಂದ ಮತ್ತೆ ಇನ್ನೇನೈತಿ? ನಾವು ಬಂದು ಏನ್ ಮಾಡ್ಬೇಕ್ರಿ?
ಏ, ಇನ್ನ ನೋಡಿ ಮತ್ತೆ ನೀವು ಎಲ್ಲಿ ಹೋಗಿರಿ ಅಲ್ಲಿ ಪೂರ್ತಿ ನಿಮ್ ಹಿಂದ ಬರ್ತೀವಿ ನಾವು.
ಅಲ್ಲ ಸರ, ನಾವು ತಪ್ಪಾಗಿದೆ ಸಾರಿ ಕೇಳ್ತೀವಲ್ಲ
ನೀವು ಎಲ್ಲಿ ಫೋಟೋ ಕಟ್ಟಾಕ್ ಬರ್ರಿ ಸರ್, ಬೈಕ್ ಚೈತ ನಮಗೆ ಅಲ್ಲಿ ನಾನು ಎಲ್ಲಿ ಹೋಗ್ತಾರ ನೋಡ್ಕೊಂಡ್ ಬರ್ತೀವಿ ನಾವು.
ಸರ್. ಇದು ನಾವು ಔಟ್ಸೋರ್ಸ್ ಬಿಡಿ ಸರ್, ನಾವು ಎಲ್ಲಿ ಸಾಹೇಬ್ರು ಹೋಗ್ಬಿಡ್ರಿ.
ಆ ಸಾಹೇಬ್ರ ಅಂತಿದ್ರೆ ನಿಮ್ಮ ಮೇಲೆ ನಮಗೆ ವೈಯಕ್ತಿಕ ದ್ವೇಷ ಇಲ್ಲ, ವೈಯಕ್ತಿಕ ದ್ವೇಷ ಇಲ್ಲ ನಿಮ್ಮ ಮ್ಯಾಗ ನಾವು.
ಅಲ್ರಿ, ನಿಮ್ಮ ಸಾಹೇಬ್ರ ತಂದು ಕೊಡ್ತಾರೆ ಫೋಟೋ, ನೀವ್ ಯಾಕೆ ಒಯ್ಯಕತ್ರಿ?
ನಾವು ಚೇಂಜ್ ಮಾಡ್ಸ್ಕೊಂಡ್ ಸರ್.
ಬ್ಯಾಡ ಬ್ಯಾಡ ಬೇಡ್ರಿ.
ಹೋಯ್ತಕ್ಕೆ ನೀವ್ ಯಾಕೆ ಒಯ್ಯಕತ್ರಿ? ಅಷ್ಟು ಕಾಳಜಿ ಇರೋರು ಬಾಬು ಜಗಜೀವನ್ ರಾವ್ ಜಯಂತಿ ದಿನ ಫೋಟೋ ತಗೊಂಬಂದು ಪೂಜೆ ಮಾಡಿ ಜಯಂತಿ ಮಾಡ್ತಿದ್ರಿ.
ಒಯ್ದ್ರೆ ಮತ್ತೆ ನಿಮ್ಮ ಮ್ಯಾಲೆ ಸಮಸ್ಯೆ ಆಗುತ್ತೆ, ನಿಮ್ಮ ಮ್ಯಾಲೆ ಸಮಸ್ಯೆ ಆಗುತ್ತಾ? ನೀವು
ಸಾರಿ ಸರ್.
ಅಲ್ಲಲ್ಲ, ನೀವು ಗುರಿ ಹಾಕಿರಿ.
ಈಗ ನಾವು ಬಂದು ಹೇಳಿಂದ ನೀವು ಈ ಫೋಟೋ
ಅಲ್ಲಲ್ಲ, ನೀವು ಗುರಿ ಹಾಕಿರಿ, ನೀವು
ಸರ್,
ಸುದ್ದಿದ್ ಫೋಟೋ ತಗೊ, ಅದು ಹೊಡೆದಿದ್ದ ಫೋಟೋನ ಹೋಗಿ ಗ್ಲಾಸ್ ಹಾಕ್ಸ್ಕೊಂಬರೋದಲ್ಲ.
ತಗೊಂಡ್ರೆ ನೀವು ಗುರಿ ಹಾಕಿರಿ. ಮತ್ತೆ ನಾವು ಅದಕ್ಕೆ ಬರ್ರಿ, ಇಡು ಬರ್ರಿ ಸುಮ್ಮನೆ. ಇಡು ಬರ್ರಿ ಈಗ, ಇಡು ಬರ್ರಿ ಈ
ಸಾರಿ ಸರ್, ನಾವು ಸಾರಿ ಸಾರಿ
ಅಲ್ಲ, ನಾವು ಬಂದಿದ್ದು ಮಾಡೋದು ಅಲ್ಲಿದನ. ಇಷ್ಟು ಅಭಿಮಾನ ಈಗ ಹೋಗಿ ಹಾಕ್ಸ್ಕೊಂಬರಕತ್ತೀರ. ಅಷ್ಟು ಅಭಿಮಾನ ಇರೋರು 5ನೇ ತಾರೀಕಿನ ದಿನ ಬಾಬು ಜಗಜೀವನ್ ರಾವ್ ಅವರು ಜಯಂತಿ ಮಾಡ್ತಿದ್ರಿ, ಹೊಡೆದಿರೋ ಅಂಬೇಡ್ಕರ್ ಫೋಟೋ ಇಟ್ಟು ಜಯಂತಿ ಮಾಡ್ತಿದ್ದಿಲ್ಲ.
ಸಾರಿ ಸರ್, ನಾವು.
ಅವನ್ನೆಲ್ಲ ಸರಿಪಡಿಸ್ಕೊಂಡು ಹೊಸ ತಗೊಂಡ ಮಾಡ್ತಿದ್ರಿ. ಈಗ ನಾವು ಬಂದು ಕೇಳಿಂದ ಸುಮ್ಮನೆ ಅದೇನೋ ಕಾಟಾಚಾರಕ್ಕೆ ನೀವು ಆ ಫೋಟೋ ತೊಗೊಂಡು ಹೋಗಿ ಕಟ್ ಹಾಕ್ಸೋ ಥರ ಇದು ಸರಿ ಅಲ್ಲ ಸರ್.
ಇದು ಗದಗ ಜಿಲ್ಲೆ ರೋಣ ತಾಲೂಕು ಅಲ್ಪಸಂಖ್ಯಾತರ ಇಲಾಖೆ. ಆ ಇಲಾಖೆ ಒಳಗ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಭಾವಚಿತ್ರ ಅವಮಾನಗೊಳಿಸಲ್ದೆ ಅದು ಸುಮಾರು ದಿನದಿಂದ ಡ್ಯಾಮೇಜ್ ಆದ್ರೂ ಕೂಡ ಅದೇ ಫೋಟೋನ ಇಟ್ಕೊಂಡು ಇವರು ಪೂಜೆ ಸಲ್ಲಿಸ್ಲಿಕ್ಕತ್ತಾರ. ಅವ್ರು ಬರ್ದಿರ್ತಕ್ಕಂಥ ಸಂವಿಧಾನದ ಅಡಿಯೊಳಗ ಇವ್ರು ಕೆಲಸ ಮಾಡ್ಲಿಕ್ಕತ್ತಾರ ಅಂತಂದ್ರ, ಅವ್ರ ಭಾವಚಿತ್ರಕ್ಕೆ ಅವಮಾನಗೊಳಿಸ್ಯಾರ ಅಂತಂದ್ರ, ಇಂಥ ಅಧಿಕಾರಿಗಳು ಇದ್ದು ಇಲ್ದಂಗ. ಹಾಗಾಗಿ ಈ ಅಧಿಕಾರಿಗಳೇ ಮುಂದಿನ ದಿನಮಾನದೊಳಗ ಅಮಾನತ್ ಮಾಡಿ ಈ ಅಧಿಕಾರಿಗಳು ಇಲ್ಲಿಂದ ಓಡಿಸ್ಬೇಕು ಅಂತೇಳಿ ನಮ್ಮ ಮಾಧ್ಯಮದ ಒತ್ತಾಯ ಆಗೈತಿ. ಹಾಗಾಗಿ ಸಂಬಂಧಪಟ್ಟ ಈ ಮೇಲಧಿಕಾರಿಗಳು ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಸೂಕ್ತವಾದ ಕ್ರಮ ಜರುಗಿಸಿ ಇವ್ರನ್ನ ಅಮಾನತು ಮಾಡಬೇಕಾಗಿ ನಮ್ಮ ರಾಷ್ಟ್ರ ಕ್ರಾಂತಿ ನ್ಯೂಸ್ನ ಒತ್ತಾಯವಾಗಿದೆ.
ಬಾಬು ಜಗಜೀವನ್ ರಾವ್ ಜಯಂತಿಯನ್ನು ಕೂಡ
5ನೇ ತಾರೀಕಿನಂದು ಜಯಂತಿ ಅದನ್ನು ಕೂಡ ಆಚರಣೆ ಮಾಡಿರುವುದಿಲ್ಲ ಅಂತ ಹೇಳಿ ಕಂಡು ಬಂದೈತಿ. ಹಾಗಾಗಿ ಇವರು ವಿಶೇಷವಾಗಿ ಉದ್ದೇಶಪೂರ್ವಕವಾಗಿ ದಲಿತ ನಾಯಕರಿಗೆ ಮತ್ತು ದಲಿತ ರಾಷ್ಟ್ರೀಯ ನಾಯಕರಿಗೆ ಅವಮಾನಗೊಳಿಸುವಂತ ಕೆಲಸ ಮಾಡ್ಲಿಕ್ಕತ್ತಾರ.
ಇಲಾಖೆ ಓಪನ್ ಆಗೈತೆ ಮಾಡಿಲ್ಲ.
ಹಾಗಾಗಿ ಆ ರಾಷ್ಟ್ರೀಯ ನಾಯಕರಿಗೆ ಅವಮಾನಗೊಳಿಸಿದಂತ ಈ ಅಧಿಕಾರಿಗಳನ್ನ ಅಮಾನತು ಮಾಡಿ ಮತ್ತು ಅದ್ರ ಜೊತೆಗೆ ಮುಖ್ಯ ತಾಲೂಕು ಅಧಿಕಾರಿಗಳನ್ನು ಕೂಡ ಅಮಾನತು ಮಾಡಿ ಇವರಿಗೆ ಕಾನೂನು ರೀತಿಯ ಕ್ರಮ ಜರುಗಿಸಬೇಕೆಂದು.